Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Priyank Kharge DCM ಆಗ್ತಾರೆ ಎನ್ನುವ ಚರ್ಚೆ ಇತ್ತಲ್ಲ, ಅದು ಹೇಳಿ ಕೇಳಿ ನೇರವಾಗಿ ಶ್ರೀರಾಮುಲು ಈ ವಿಚಾರವನ್ನು ಬಹಿರಂಗಪಡಿಸಿದ್ರು. ದೆಹಲಿಯಲ್ಲಿ ಮಾತುಕತೆ ಆಗಿದೆ, DCM ಆಗಿ priyank kharge ನೇಮಕ ಆಗ್ತಾರೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಖುದ್ದು priyank kharge ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಎಲ್ಲ ಚರ್ಚೆಗಳು ಎಲ್ಲಿಂದ ಬರುತ್ತೆ ಅನ್ನೋದೇ ಗೊತ್ತಿಲ್ಲ ನಮಗೆ, ಈ ವಿಚಾರಗಳು ಗೊತ್ತಾಗೋದೇ ಇಲ್ಲ. ಏನೇ ಇದ್ರೂ ಕೂಡ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ priyank kharge ಹೇಳಿದ್ದಾರೆ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದ್ರ ಬಗ್ಗೆ ಆಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಆಡಳಿತಾತ್ಮಕವಾಗಲ್ಲ, ಸೈದ್ಧಾಂತಿಕವಾಗಿ ಅವರು ಹೇಳಿಕೆಯನ್ನು ಕೊಟ್ಟಿರೋದು. ಅದರಲ್ಲಿ ತಪ್ಪೇನಿದೆ? ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಸ್ನೇಹಿತರು ಬಿಟ್ಟರೆ ಇನ್ನೆಲ್ಲರೂ ಅದೇ ಹೇಳ್ತಾರೆ.
ಇಲ್ಲ ಸರ್, ಯತೀಂದ್ರ ಅವ್ರು ಹೇಳಿದ್ರು ಸರ್, ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಟ್ಟರು.
ಅದು ಅದೇ
28ಕ್ಕೆ ಅಂದ್ರೆ 28ಕ್ಕೊಂದು ಅಹಿಂದ ನಾಯಕ, ಈಗೊಂದು ಅಹಿಂದ ನಾಯಕ ಅಂತಿರಲ್ವಲ್ಲ ಸರ್, ಅದು ಮುಖ್ಯಮಂತ್ರಿ ಸಹಜವಾಗಿ ಅಂತ.
ಇಲ್ಲ ನೋಡಿ.
ಎಸ್, priyank kharge ಉಪಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ವಿಚಾರ ಇದೆಯಲ್ಲ, ಈ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದ್ದಾವೆ. ಹೇಳಿ ಕೇಳಿ ಈಗ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಏನೆಲ್ಲ ಬದಲಾವಣೆಗಳಾಗುತ್ತೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ congress ನ ಒಳಗೂ ಹೊರಗೂ ಚರ್ಚೆ ಆಗ್ತಾ ಇದೆ. ಶ್ರೀರಾಮುಲು ಹೇಳಿಕೆಯ ಪ್ರಕಾರ siddaramaiah ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಉಪಮುಖ್ಯಮಂತ್ರಿಯಾಗಿ DCM dk shivakumar ಅವರನ್ನು ಕೆಳಗಿಳಿಸಲಾಗುತ್ತೆ, ಅಂದರೆ ಅವರನ್ನು ಕೆಳಗಿಳಿಸಲಾಗುತ್ತೆ. ಆ ಜಾಗಕ್ಕೆ priyank kharge ಅವರನ್ನು ನೇಮಿಸಲಾಗುತ್ತೆ. ಅದರ ಮೂಲಕ ಈಕ್ವೇಷನನ್ನು ಸರಿಪಡಿಸುವಂಥ ಕೆಲಸ ಆಗುತ್ತೆ ಅಂತ ಹೇಳಿ ಕೆಲವಷ್ಟು ಜನ ಹೇಳ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ನವೆಂಬರ್ ಕ್ರಾಂತಿ ಆಗುತ್ತೆ, ನವೆಂಬರ್ ಕ್ರಾಂತಿ ಏನೆಲ್ಲ ಬದಲಾವಣೆಗಳನ್ನು ತರುತ್ತೆ ಅಂತ ಹೇಳಿ ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಹೇಗೆ ಏನು ಎತ್ತ ಅಂತ ಗೊತ್ತಿಲ್ಲ, ಈ ಸುದ್ದಿಗಳು ಎಲ್ಲಿ ಬರುತ್ತೆ ಹೆಂಗೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಯಾಕೆ ಇವೆಲ್ಲ ಚರ್ಚೆ ಆಗ್ತಾ ಇದೆ ಅಂತ ಹೇಳಿ ಖುದ್ದು ಪ್ರಿಯಾಂಕ್ ಖರ್ಗೆನೆ ಪ್ರಶ್ನೆ ಮಾಡಿದ್ದಾರೆ.